ನಮಸ್ಕಾರ ಎಲ್ಲ ಗದಗವಾಣಿ ವೀಕ್ಷಕರಿಗೆ ಹಾಗೂ ಸಿದ್ದನಕೊಳ್ಳ ಮಠದ ಸಕಲ ಸದ್ಭಕ್ತ ಮಂಡಳಿಗೆ. ಇದೇ ದಿನಾಂಕ ಡಿಸೆಂಬರ್ ಹದ್ ಹದಿನಾಲ್ಕರಂದು ನಡೆಯುವ ಗದಗವಾಣಿ ಮೂರನೇ ವರ್ಷದ ವಾರ್ಷಿಕೋತ್ಸವ. ಇದಕ್ಕೆ ಕ್ರಾಂತಿ ಸೂರ್ಯ ಜೈ ಭೀಮ ಸೇನೆ ಈ ಒಂದು ಸಹಯೋಗದಲ್ಲಿ ಕರ್ನಾಟಕ ಕರ್ನಾಟಕ ಕಾಯಕ ಸಮ್ಮಾನ್ ಎರಡು ಸಾವಿರದ ಇಪ್ಪತ್ನಾಲ್ಕು ರಾಜ್ಯ ಪ್ರಶಸ್ತಿ ಕಾರ್ಯಕ್ರಮ ಹಾಗೂ ಗದಗವಾಣಿ ಗಾನಕೋಗಿಲೆ ಸೀಸನ್ ನಾಲ್ಕರ ಉತ್ತರ ಕರ್ನಾಟಕದ ಅದ್ಧೂರಿ ಗಾಯನ ಸ್ಪರ್ಧೆ ಇದ್ದು, ಡಿಸೆಂಬರ್ ಹದಿನಾಲ್ಕರಂದು ಈ ಕಾರ್ಯಕ್ರಮ ಶನಿವಾರ ಸಂಜೆ ಆರು ಗಂಟೆಗೆ ದುರ್ಗಮ್ಮ ದೇವಿ ಆವರಣದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅನೇಕ ಜನ ಸ್ವಾಮೀಜಿಗಳು ಮತ್ತು ಇನ್ನೋರ್ವ ಡಿ ಐ ಜಿ ಆದಂಥ ಸನ್ಮಾನ್ಯ ಶ್ರೀ ರವಿ ಡಿ ಚನ್ನಣ್ಣನವರು ಮತ್ತು ನಮ್ಮ ಇನ್ನೋರ್ವ ಇನ್ನೋರ್ವರಾದಂಥ ಸನಾತನ ಧರ್ಮ I T cell ಚೀಫ್ನ ಅಧ್ಯಕ್ಷರು ಆದಂಥ ಡಾಕ್ಟರ್ ಆರ್ ಎಸ್ ರಾಜು ಅವರು ಕೂಡ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರು, ಅವರು ಆಗಮಿಸಲಿದ್ದಾರೆ. ಹಾಗೆಯೇ ಖ್ಯಾತ ಸಂಗೀತ ನಿರ್ದೇಶಕ ಸಾಧು ಕೋಕಿಲ ಅವರು ಆಗಮಿಸಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರು ಕೂಡ ಆಗಮಿಸಲಿದ್ದಾರೆ. ಹಾಗೆಯೇ ಅನೇಕ ಜನ ಕಾರ್ಯಕ್ರಮ ದಲ್ಲಿ ಅನೇಕ ಕಲಾವಿದರುಗಳು ಆಗಮಿಸಲಿದ್ದಾರೆ, ರಾಜಕಾರಣಿಗಳು ಬರ್ತಾ ಇದ್ದಾರೆ. ತಾವು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸ್ಬೇಕಂಥೇಳಿ ಮತ್ತು ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ರೂವಾರಿಯಾದಂಥ ನಮ್ಮ ಮಂಜುನಾಥ್ ರಾಠೋಡ್ ಇವರಿಗೂ ಕೂಡ ಸಿದ್ದನಕೊಳ್ಳ ಮಠದ ಆಶೀರ್ವಾದ ಈಗಾಗಲೇ ಮೊದಲಿಂದ ಇದೆ. ಮೂರ್ನಾಲ್ಕು ವರ್ಷದಿಂದ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ. ಅದಕ್ಕೆ ನಮ್ಮ ಆಶ್ ಮಠದ ಆಶೀರ್ವಾದ ಇದೆ. ಇನ್ನು ಈ ಕಾರ್ಯ ಈ ವರ್ಷದ ಕಾರ್ಯಕ್ರಮ ಹಿಂದಿನಕ್ಕಿಂತ ಹತ್ತು ಪಟ್ಟು ಹೆಚ್ಚು ಆಗುತ್ತಂಥೇಳಿ ಈ ರೀತಿ ಹೇಳ್ತಾ ಇದ್ದೀನಿ ನಾನು. ಎಲ್ಲರೂ ಬರ್ತಾ ಇದ್ದಾರೆ ಗಜ ಗಜೇಂದ್ರಗಡದವರು. ಹಾಗೆಯೇ ನಮ್ಮ ಇವರು ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ಆಗಮಿಸಲಿದ್ದಾರೆ. ಹಾಗೆಯೇ ಕುದುರೆಮೋತಿ ವಿಜಯ ಮಹಾಂತೇಶ ಸ್ವಾಮೀಜಿಗಳು ಅವರು ಆಗಮಿಸಲಿದ್ದಾರೆ. ಹಾಗೆಯೇ ನಾನು ಸಿದ್ದನಕೊಳ್ಳ ಮಠದಿಂದ ಆಗಮಿಸಲಿದ್ದೇನೆ. ಹಾಗೆ ಕಲ್ಲಯ್ಯಜ್ಜರು ಕೂಡ ಆಗಮಿಸಲಿದ್ದಾರೆ. ಎಲ್ಲರೂ ಸ್ವಾಮೀಜಿಗಳು, ರಾಜಕಾರಣಿಗಳು, ಕಲಾವಿದರುಗಳು, ಆಮೇಲೆ ಸಾಹಿತಿಗಳು, ಹಾಗೆಯೇ ಎಲ್ಲ ಇದು ಪ್ರಶಸ್ತಿ ವಿಜೇತರು ಕೂಡ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಲಿ. ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯವನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಸಿದ್ದನಕೊಳ್ಳದ ಮಠದ ವತಿಯಿಂದ ಆಗ್ರಹಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.